ಅಣ್ಣ, ಈ ಸ್ಮಾರಕ ರೆಡಿಯಾಗಿ ಎಷ್ಟು ವರ್ಷ ಆಯ್ತು?
ಹ್ಞೂ ಈಗ ಒಂದು ಹೆಚ್ಚು ಕಮ್ಮಿ ವರ್ಷ ಆಗಕ್ಕೆ ಬಂತು ಸರ್.
ಒಂದು ವರ್ಷ ಆಗಿದೆ. ಈ ಸ್ಮಾರಕ ಜಾಗದಲ್ಲಿ ಮೊದಲೇನಿತ್ತು?
ಮೊದಲು ಸ್ಮಾರಕ ಇತ್ತು, ಅದೇ ಆ ಥರ ಒಂದು ಅರ್ಧ ಬಿಲ್ಡಿಂಗ್ ಇತ್ತು ಹಿಂದ್ಗಡಿಕೆ.
ಹಾ,
ಆಮೇಲೆ ನಾವು ಬೆಂಗಳೂರು ವಿಧಾನಸೌಧದಲ್ಲಿ ಈಸೂರಿನ ಇತಿಹಾಸ ಗೊತ್ತು, ಆದರೆ ಐದು ಜನ ಹುತಾತ್ಮರಾದರು, ನಲವತ್ತೊಂದು ಜನ ಜೀವಾವಧಿ ಶಿಕ್ಷೆ ಆದರು, ದೇಶಕ್ಕೆ ಸ್ವತಂತ್ರ ಕೊಟ್ಟರು, ಅದರೊಂದು ರಾಷ್ಟ್ರೀಯ ಸ್ಮಾರಕ ಮಾಡಲಿಲ್ಲ ಅಂತ ನಾವು ರಾಜಕಾರಣಿಗಳಿಗೆ ಎಲ್ಲ ಒತ್ತಡ ಹಾಕಿದ್ವಿ. ಸರ್ಕಾರಕ್ಕೆ ಮನವಿ ಕೊಟ್ವಿ, ದೇಶಕ್ಕಾಗಿ ದುಡಿದ್ರು, ದೇಶಕ್ಕಾಗಿ ಮಡಿದ್ರು, ಅವ್ರ ಹೆಸರುಗಳನ್ನು ಲೇಪನೆ ಆಗಬೇಕು ಅಂತ ಮೊದಲು ಇಲ್ಲೊಂದು ಕಲ್ಲಿನೊಳಗೆ ಮಾಡಿಸಿದ್ವಿ ನಾವು ಹೆಸರ, ಅದನ್ನು ಕಲ್ಲಿನಾಗೆ ಇತ್ತದ ಹೆಸರು ಐದು ಜನದ್ದು.
ಹ್ಮ್
ಅದು ಇದನ್ನು ಹೊಸದಾಗಿ ಕಟ್ಟಿ ಮ್ಯಾಗ ಒಡೆದು ಹೋತು. ಒಡೆದು ಹೋದ್ಮೇಲೆ ಇವನ್ನ ಹಾಕ್ಯಾರೆ. ಆದರೆ ಇವು ಶಾಶ್ವತ ಅಲ್ಲ, ಶಾಶ್ವತವಾಗಿ ಇರಬೇಕು. ಅವ್ರ ದೇಶಕ್ಕಾಗಿ ಹುತಾತ್ಮರು ಪ್ರಾಣ ಕೊಟ್ಟದ್ದು ಚೆಂದಾಗಿರ್ಬೇಕು ಅಂದರೆ ಇದ್ರ ಮೇಲೆ ಅವ್ರ ಭಾವಚಿತ್ರ ಅಂಜನಾಪುರದಾಗ ಹಂಗೆ ಊಹೆ ಮಾಡಿ ಐದು ಜನ ಗಲ್ಲಾದನ್ನು ಭಾವಚಿತ್ರ ಮಾಡಿದಾರೆ ಸರ್. ಇದ್ರ ಮೇಲೆ ಅವರ ಭಾವಚಿತ್ರಗಳನ್ನು ಮಾಡಿದರೆ ಹಿಂಗಿದ್ರು ಅನ್ನೋದೊಂದು ಗೊತ್ತಾಕತಿ, ಅವರ ಹ್ಞೂ ನೋಡಕ್ಕೆ ಒಂದು ಇದಿರ್ತತಿ.
ಈಗ ಬಂದವರಿಗೆ ಒಂದು ನೋಡಕ್ಕೆ.
ಬರೀ ಹೆಸರು ನೋಡಿದರೆ ಏನೂ ಅರ್ಥ ಆಗಲ್ಲ.
ಈಗ ನಾವೇ ಬಂದಿದ್ದೀವಿ, ಈಗ ಇದು ಜೀನಹಳ್ಳಿ ಮಲ್ಲಪ್ಪ ಅಂತ ಹೇಳಿದ್ರೆ ಯಾರಿರ್ಬೋದು ಅಂದಾಜಾಗೋದಿಲ್ಲ.
ಜೀನಹಳ್ಳಿ ಮಲ್ಲಪ್ಪ. ಹ್ಞೂ ಈಗ ಹಾಲಿ ಅಂಜನಾಪುರದಾಗ ಊಹೆ ಮಾಡಿ ಅವ್ರನ್ನ ಗಲ್ಲು ಹಾಕಿರೋ ಭಾವಚಿತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹ,
ಅಲ್ಲಿ ಮಾಡಿದಂಥ ಭಾವಚಿತ್ರಗಳನ್ನು ಅದು ಹೆಂಗಾರೇ ಇರಲಿ, ಅಂಜನಾಪುರದಾಗ ಮಾಡ್ಯಾರಲ್ಲ, ಊಹೆ ಊಹೆ ಮಾಡಿ ಅವರ ಮೂರ್ತಿಯನ್ನು ಮಾಡಿ ಇವು ಹಾಂ ಅದು ಏನ ಈಗ ಅವ್ರು ನೋಡಿದರು ಅವ್ರ ಮನ್ ಈಶ್ವರಪ್ಪ ಕಮ್ಮಾರು.
ಒಂದು ಊಹೆ ಮಾಡಕ್ಕೊಂದು ಸಾಧ್ಯ. ಅದು ಹೇಳ್ತಾರಲ್ಲ ಕಾಲ್ಪನಿಕ ಚಿತ್ರ. ಈಗ ಇವರು ಗುರಪ್ಪ ಬಿನ್ ಈಶ್ವರಪ್ಪ ಕಮ್ಮಾರ್, ಇವರು ಒಂದು ಊಹೆ ಮಾಡಿ ಯಾವ ತರ ಇದ್ರು, ಈಗ ನಿಮ್ಮಂತ ಇತಿಹಾಸ ತಿಳಿದವ್ರ ಹತ್ರ ಕೇಳಿದ್ರೆ ಈ ತರ ಇದ್ರು ಅಂತ ಹೇಳಿದ್ರೆ ಒಂದು ಊಹ ಊಹೆ ಮಾಡಿ ಚಿತ್ರ ಮಾಡಿದ್ರೆ ನೋಡೋರಿಗೆ ಒಂದು ಸಂತೋಷ ಆಗುತ್ತೆ.
ಹ್ಞೂ ಚಿತ್ರೀಕರಣ ಆದರೆ ಮಾತ್ರ ಈ ಸ್ಮಾರಕ ಮಾಡಿದ್ದಕ್ಕೆ ಒಂದು ಇತಿಹಾಸದಲ್ಲಿ ಹೆಸರಿರುತ್ತೆ. ನಮ್ಮ ರಾಜಕಾರಣಿಗಳು ಇದ್ರ ಮೇಲೆ ಅಂಜನಾಪುರದಾಗ ಏನು ಮಾಡಿದಾರೋ ಆ ಟೈಪ್ ಚಿತ್ರಗಳನ್ನು ಮಾಡಿದರೆ ಇದು ಸ್ಮಾರಕ ಅನಿಸ್ತತ್ತೆ. ಆಮೇಲೆ ಅವರು ತಂದೆ ಮೊಮ್ಮಕ್ಕಳು ಮರಿಮಕ್ಕಳು ಇರೋರೀಗ ಹಂಗೆ ಊಹೆ ಮಗರು ಇವ ನಮ್ಮ ಅಜ್ಜ ಅನ್ನೋ ಭಾವನೆ ಬರುತ್ತೆ.
ಅಂತ ಅವ್ರ ಭಾವನೆ ಬರುತ್ತೆ.
ಅವ್ರಿಗೆ ಭಾವಚಿತ್ರಗಳನ್ನು ಮಾಡಿದರೆ ಅವ್ರ ಮನ್ತ್ಯಾನಕ್ಕೆ ಅಷ್ಟೇ ಅಲ್ಲ, ಇಡೀ ಈಸೂರಾಗುನ ಹಿಂಗಿದ್ರಂತೆ ಗೂರಪ್ಪ, ಜಿನಳ್ಳಿ ಮಲ್ಲಪ್ಪ, ಗೌಡ್ರ ಶಂಕರಪ್ಪ, ಬಡ್ಕಳ್ಳಿ ಹಾಲಪ್ಪ ಅಂತ ಇವ್ರ ಹೆಸರುಗಳು, ಸೂರ್ಯನಾರಾಯಣಾಚಾರಿ ಇದ್ರಂತೆ ಅಂತ ಉಯೇನಗರ ತಿಳ್ಕೊಬೋದು.
ಈ ಭಾವಚಿತ್ರದ ಜೊತೆಗೆ ಅವರು ಮಾಡಿದಂತ ಸಾಧನೆಯನ್ನು ಸ್ವಲ್ಪ ಬರೆದು ಬಿಟ್ರೆ
ಬರೆದ್ರೆ ಅನುಕೂಲ. ಆದರೆ ಅವರು ಗಲ್ಲಾಗಿರೋ ಡೇಟನ್ನು ಅಷ್ಟೇ ಹಾಕಿದ್ದಾರೆ, ಅದು ಅಷ್ಟು ಸಮುಚಿತವಾಗ ಅಲ್ಲ ಅಂತ ನನ್ನ ಅನಿಸಿಕೆ.
ಅಭಿಪ್ರಾಯ.
ಅದಕ್ಕೆ ಇದ್ರ ಮೇಲೆ ಭಾವಚಿತ್ರಗಳನ್ನು ಮಾಡಿ ಅದಕ್ಕೊಂದು ನೆರಳಿನ ರೂಪದಲ್ಲಿ ಮಾಡಿದರೆ, ಈಗ ಅಂಜನಾಪುರದ ಮಾಡ್ಯಾರಲ್ಲ ಅದನ್ನು ಮಾಡಿದ್ರೆ ಸಾಕು ನಮಗೆ. ನಾವೀಗ ಅವರೇ ಗಲ್ಲಾದವರು ಅಂತ ತಿಳ್ಕೊಂಡು ಭಾಳ ಚಂದ ಮಾಡ್ಯಾರ.
ಹಾ ಹಾ ಅಂಜನಾಪುರದಲ್ಲಿ
ಅಲ್ಲೊಂದು ಪಾರ್ಕ್ ಮಾಡಿ ಅಂಜನಾಪುರದಲ್ಲಿ ಭಾಳ ಒಳ್ಳೊಳ್ಳೆ ಚಿತ್ರಗಳು ಬಿಡಿಸಿ ಅದೊಂದು ಪಾರ್ಕೇ ಮಾಡಿ ಶಾಲೆ ಮಕ್ಕಳೆಲ್ಲ ನೋಡೋಕ್ಕೆಲ್ಲ ಬರ್ತಾರೆ. ಆದರೆ ಇಲ್ಲಿ ಐದು ಜನ ಹುತಾತ್ಮರಾದ ಭಾವಚಿತ್ರ ಬಂದರೆ ಇದಕ್ಕೆ ಭಾಳ ಚಂದ ಅನಿಸ್ತದೆ.
ಉದ್ಘಾಟನೆ ಆಗಿಲ್ಲ ಇನ್ನು, ಇದು ಇದು ರೆಡಿಯಾಗಿ ಒಂದು ವರ್ಷ ಆಗಿದೆ.
ಇನ್ನೂ ಆಗಿಲ್ಲ, ಹಾಂ, ಕೆಲಸ ಪೂರ್ತಿ ರೆಡಿ ಆಗೈತಿ, ಆದರೆ ಅವ್ರ ಭಾವಚಿತ್ರ ಇಲ್ಲಲ್ಲ, ಅದು ನಮಗೊಂದಿಷ್ಟು ನೋವು ಅನಿಸುತ್ತೆ. ಮುಂದಿನ ದಿನದಲ್ಲಾದರೂ ಇದಕ್ಕೊಂದು ಸ್ಲ್ಯಾಬ್ ಮಾಡಿ,
ಒಂದು ನಿಮಿಷ, ಮುಂದಿನ ದಿನ
ಮುಂದಿನ ದಿನದಲ್ಲಿ ಈ ಕಟ್ಟೆ ಮ್ಯಾಗೆ ಒಂದು ಸ್ಲ್ಯಾಬ್ ಮಾಡಿ ಒಂದು ಭಾವಚಿತ್ರಗಳು ನೀರು ಬೀಳ್ದಂಗೆ ಬಿಸಿಲು ಬೀಳ್ದಂಗೆ ಮಾಡಿದರೆ ಅವ್ರ ಮೊಮ್ಮಕ್ಕಳು ಮರಿಮಕ್ಕಳಿಗೂ ನಮ್ಮ ಅಜ್ಜ ಹಿಂಗಿದ್ನಂತೆ ಉಯೇ ಮಗರು ತೃಪ್ತಿ.
ಮಳೆ ಬೀರ್ ಬೀಳ್ದಿರಂಗೆ. ಹಾ, ಅವರು ಕುಟುಂಬ ಅಲ್ಲದೆ ಹೋದ್ರು ಊರವರಿಗೂ ಒಂದು ಹೆಮ್ಮೆನೆ.
ಊರಿಗೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಇವರು ಗಲ್ಲಾದ್ರಲ್ಲ, ಪ್ರಾಣ ಕೊಟ್ರಲ್ಲ, ಇವರು ಸ್ವತಂತ್ರ ತಂದ್ರಕ್ಕೆ ನಾವು ಇಷ್ಟು ಮಾತಾಡ್ತೇವೆ ಅನ್ನೋ ಒಂದು ಖುಷಿ ನಮ್ಮ ಇವತ್ತಿನ ಪ್ರಜಾಪ್ರಭುತ್ವಕ್ಕೆ ಬರುತ್ತೆ ಅಂತ ನನ್ನ ಅನಿಸಿಕೆ.
ಪ್ರಿಯ ವೀಕ್ಷಕರೇ, ಬಹಳಷ್ಟು ಜನ ಇತಿಹಾಸವನ್ನು ಮರೀತಾರೆ. ಈಗ ಗಲ್ಲಿಗೆ ಗುರಿಯಾದಂತ ಬಹಳಷ್ಟು ಹುತಾತ್ಮರು ದೇಶದಲ್ಲಿ ನಾವು ಕಾಣಬಹುದು. ಆದರೆ ಈಸೂರಿನ ಗ್ರಾಮದಲ್ಲಿ ಐದು ಜನ ಬಲಿದಾನ ನೀಡಿದಂತಹ ಈ ಸ್ಮಾರಕವನ್ನು ನಿರ್ಮಿಸಿ ಈ ಊರಿಗೆ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಿ ದೇಶದ ಎಲ್ಲೆಡೆಯಿಂದ ಬಂದು ಇಲ್ಲಿ ನೋಡ ನೋಡುವಂತಹ ಒಂದು ಸ್ಮಾರಕ ಇಲ್ಲಿ ನಿರ್ಮಿಸಿದ್ದಾರೆ. ಈ ಸ್ಮಾರಕ ಮುಂದಿನ ದಿನಗಳಲ್ಲಿ ನಮ್ಮ ಬೇಗೂರು ಶಿವಪ್ಪ ಈಸೂರವರು ಹೇಳಿದ ಹಾಗೆ ಅವರ ಹೇಳಿದ ರೀತಿಯಲ್ಲಿ ಅನುಸರಿಸಲಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಈವರೆಗೆ ನಮಗೆ ಸಹಕಾರ ನೀಡಿದಂತಹ ಶಿವಪ್ಪರವರಿಗೆ ನಮ್ಮ ತಂಡ ಕೃತಜ್ಞರಾಗಿದ್ದೇವೆ. ಶಿವಪ್ಪ ಅವರೇ, ನಿಜವಾಗ್ಲೂ ನಿಮ್ಮ ಇತಿಹಾಸದ ಅರಿವು ಶ್ಲಾಘನೀಯ. ನಾವು ಬಹಳ ಜನರಿಗೆ ನೋಡಿದ್ದೀವಿ, ಇತಿಹಾಸ ಹೇಳಬೇಕಾದ್ರೆ ಪತ್ರಗಳನ್ನು ಹಿಡ್ಕೊಂಡು ಪುಸ್ತಕಗಳನ್ನ ಹಿಡ್ಕೊಂಡು ಈ ತರ ಇತಿಹಾಸ ಹೇಳ್ತಾರೆ. ಆದ್ರೆ ನಮ್ಮ ಶಿವಣ್ಣ ಬೆಳಗಿನ ಹನ್ನೊಂದು ಗಂಟೆಯಿಂದ ಪ್ರಾರಂಭವಾದ ಇತಿಹಾಸ ಪಠಣವನ್ನು ಒಂದೇ ವಾಕ್ಯದಲ್ಲಿ ಹತ್ತು ಸಾರಿ ತಿರುಸಿ ಕೇಳಿದರೂ ಪ್ರಶ್ನೆ ಒಂದೇ ಉತ್ತರದ ಹಾಗೆ ಹೇಳಿದ ಶಿವಣ್ಣರವರಿಗೆ ನಿಜಕ್ಕೂ ನಾವು ಕೃತಜ್ಞರು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇತಿಹಾಸವನ್ನು ಎಲ್ಲರೂ ಹೇಳಕ್ಕೆ ಸಾಧ್ಯವಿಲ್ಲ. ಅರ್ಥಕೋಬಹುದು ಬಹಳ ಜನ ಇತಿಹಾಸ ಹಿಂಗಿತ್ತು ಅಂತ ಹೇಳಿ ಮನಸ್ಸಲ್ಲಿ ಹೇಳ್ಕೊಳಕ್ಕೂ ಮಾಧ್ಯಮದ ಮುಂದೆ ಬಂದು ಜನರ ಮುಂದೆ ಬಂದು ಚಾಚು ತಪ್ಪದ ರೀತಿಯಲ್ಲಿ ಹೇಳೋದು ನಿಜಕ್ಕೂ ಕಷ್ಟಕರ ಸಂಗತಿ. ಅಂತ ಕಷ್ಟಕರ ಸಂಗತಿಯನ್ನು ಶಿವಪ್ಪ ಅವರು ನಿಜಕ್ಕೂ ಶ್ಲಾಘನೀಯ ರೂಪದಲ್ಲಿ ಹೇಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಶಿವಪ್ಪ ಅವರಿಗೆ ತಮಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೇನೆ.
ಸ್ವತಂತ್ರ ಹೋರಾಟಗಾರರ ಪ್ರಚಾರ ಮಾಡಿದ್ದಕ್ಕೆ ನಿಮ್ಮ ವಿಡಿಯೋದ ಮುಖಾಂತರ ನಿಮಗೂ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ನಮ್ಮ ಊರಿನ ಇತಿಹಾಸ ಇನ್ನೂ ಪ್ರಜ್ವಲವಾಗಿ ನಿಮ್ಮ ಮುಖಾಂತರ ಬೆಳೀಲಿ ಅಂತ ಹಾರೈಸ್ತೀನಿ.
ಧನ್ಯವಾದ. ತುಂಬಾ ಸುಂದರವಾಗಿದೆ ಸ್ಮಾರಕ. ಶಿವಣ್ಣವರ ಮಾರ್ಗದರ್ಶನದಲ್ಲಿ ಈಸೂರಿನ ಸ್ಮಾರಕ ನಾವಿಲ್ಲಿ ನೋಡ್ತಾ ಇದ್ದೇವೆ. ಪರಿಸರ ಪ್ರೇಮಿಗಳಿಗೂ ಸಹ ಆ, ಸಸಿಗಳನ್ನು ನಟ್ಟಿ ಒಳ್ಳೆ ತರದಲ್ಲಿ ಮಾಡಿದ್ದಾರೆ. ಈಗ ಆಗಸ್ಟ್ ಹದಿನೈದಕ್ಕೆ ಇಲ್ಲೇ ಪ್ರಭಾತ್ ಫೇರಿ ಎಲ್ಲ ಆಗತ್ತೆ.
ಹ್ಞೂ, ಇಲ್ಲೇ ಇಲ್ಲೇ ಕಾರ್ಯಕ್ರಮ ಮಾಡೋದು. ಶಾಲೆ ಮಕ್ಕಳೆಲ್ಲ ಊರ ಪ್ರಭಾತ್ ಮಾಡಿ ಇಲ್ಲಿ ಬಂದು ಧ್ವಜಾರೋಹಣ ಮಾಡಿ ಕೆಲವು ಗಣ್ಯರು ಬೇಕಾದ್ರೆ ನಾನು ಮಾತಾಡಿಸಿ ಮತ್ತೆ
ಇದು ವೇದಿಕೆ. ಈ ಗ್ರಂಥಾಲಯ ಅಂತ ಬರೆದಿದ್ದಾರಲ್ಲ, ಇದೆಯಾ ಗ್ರಂಥಾಲಯ?
ಗ್ರಂಥಾಲಯ ಇದು ಓಪನ್ ಆಗಿರೋದಲ್ಲ ಸರ್, ಬರೋದು ಗ್ರಂಥಾಲಯ ಐತೆ.
ಹಾ, ಸುಸಜ್ಜಿತ ರೀತಿಯಲ್ಲಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ನೋಡಿ. ಈ ಮರ ತಗೊಳ್ಳಿ, ಚೆನ್ನಾಗಿದೆ ನೋಡಿ.
ಎಲ್ಲ ಚಡ್ಡಿಗಳು ಮಾತಾಡಿದ್ರಲ್ಲ, ಇದೇ ವಿಚಾರ.
ಇದು ಹ್ಮ್
ಇದಕ್ಕೂ ನಾವು ಭಾಳ ಇದು ಅಂತ ಅಂತ ಕೇಳಿದ್ರೆ ಕಂಬ ಕಂಬಕ್ಕೆ ಈಸೂರು ನಿರ್ಮಾಣ ಮಾಡಲಿಲ್ಲ ನೀವು ಅಂತ ನಾವು ಬಿಗಿ ಹಚ್ಚಿದ ಮೇಲೆ ಇಷ್ಟೆಲ್ಲ ಮಾಡಿದ್ವಿ.
ಚೆನ್ನಾಗಿದೆ.